ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಪ್ರಚಂಡ ಜಯಭೇರಿ ಬಾರಿಸಿದ್ದಾರೆ. ಸತತವಾಗಿ 10 ವರ್ಷಗಳಿಂದ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತದಾರರು ಮಣೆಹಾಕಿದ್ದಾರೆ ಎಂಬುದು ಜಗಜ್ಜಾಹೀರಾಗಿದೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ್ ನೇತೃತ್ವದಲ್ಲಿ ಚುನಾವಣೆಯನ್ನು ಸ್ಪರ್ಧಿಸಿದರು. ಆಡಳಿತ ಮಂಡಳಿಯ ಒಟ್ಟು 12 ಮಂದಿಯ ನಿರ್ದೇಶಕರಲ್ಲಿ ಎಂಟು ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ನಾಲ್ಕು ಜೆಡಿಎಸ್ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಅಧಿಕಾರ ಹಿಡಿಯುವಲ್ಲಿ ಕಾಂಗ್ರೆಸ್ ಯಶಸ್ಸು ಕಂಡಿದೆ. ಜೆಡಿಎಸ್ ಹೀನಾಯ ಸೋಲು ಕಂಡಿದೆ. ಬಿಜೆಪಿ ಪಕ್ಷವು ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಹಾಕಲಿಲ್ಲವೇನೋ ಎಂಬುದು ಕಂಡು ಬಂದಿತು. ಚುನಾವಣೆಯ ಫಲಿತಾಂಶ ಕುರಿತು ಕೆಪಿಸಿಸಿ ಸದಸ್ಯ, ಕಾಂಗ್ರೆಸ್ ಪ್ರಭಾವಿ ಮುಖಂಡ ಕಿಕ್ಕೇರಿ ಸುರೇಶ್ ಮಾತನಾಡಿದರು.
ಸಹಕಾರ ಇರಲಿ. ಯಾಕಂದರೆ ಈ ಇದುವರೆಗೆ ಮಾಡ್ಕೊಂಡ್ಬಂದಿರೋ ಕೆಲಸ ಇದು ನಿಮ್ಮ ಕೆಆರ್ಪೇಟೆ ತಾಲೂಕಲ್ಲ, ಈವನ್ ಮಂಡ್ಯ ಜಿಲ್ಲೆ ನಂಬರ್ 1 ಸ್ಥಾನದಲ್ಲಿದೆ ನಮ್ಮ ಸೊಸೈಟಿ. ಎಲ್ಲ ನಮ್ಮಲ್ಲಿ ಓನ್ ಫಂಡ್ ಇರ್ಬೋದು. ಅದರಿಂದ ದಯಮಾಡಿ ನಮ್ಮ ಜನತೆ ಎಲ್ಲರೂ, ಯಾಕಂದ್ರೆ ಇವತ್ತು ನಾವು ಬೇರೆ ಬೇರೆ ಪಕ್ಷ ಅಂತ ಇದು ಪಕ್ಷ ಚುನಾವಣೆ ಬರ್ದಿದ್ರು, ಪಕ್ಷದ ವ್ಯಾಪ್ತಿ ಇಲ್ಲಪ್ಪ. ಪಕ್ಷ ಅಂತ ಬರ್ದಿದ್ರು ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಬೇರೆ ಬೇರೆ ಚುನಾವಣೆಗಳು ಮಾಡಿದ್ದೀವಿ. ಆದರೆ ಸೊಸೈಟಿ ಅಂತ ಬಂದಾಗ ಪಕ್ಷ ರಹಿತವಾಗಿ ನಾವು ಕೆಲಸ ಮಾಡ್ತಕ್ಕಂಥ ಕರ್ತವ್ಯನ ನಮ್ಮೆಲ್ಲ ಮುಖಂಡರುಗಳು ಮಾಡ್ತಾರೆ. ಈಗ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಎಲ್ಲರಿಗೂ ಸಾಕಷ್ಟು ಈ ಕೋಆಪರೇಟಿವ್ ಸೆಕ್ಟ್ರಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ನಮ್ಮಲ್ಲಿ ಮತ್ತೆ ಹಿಂದೆ ಗೆದ್ದು ಅಧ್ಯಕ್ಷರಾಗಿದ್ದವರು ಭಾಳ ಜನ, ಅವ್ರ ಸೇವೆ ಇಲ್ಲಿ ಭಾಳಷ್ಟು ಇರೋದ್ರಿಂದ ಅವರು ಅವ್ರ ಸೇವೆನೂ ಪರಿಗಣಿಸಿ ಮತ್ತು ಅವ್ರ ಅನುಭವನ ಇವರು ಸಜೆಷನ್ ತಗೊಂಡು ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೇ ಹೋಗ್ತಾರೆ. ಅದು ತಮ್ಮದೆಲ್ಲ ಸಹಕಾರ ಇರಲಿ. ನಾವು ಏನು ಸೊಸೈಟಿಗೆ ನೀವತ್ತು ಗೌರವ ಕೊಟ್ಟು ನಮ್ಮ ಟೀಮ್ಗೆ ಮತ್ತೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಮುಂದೆ ನಿಮ್ಮೆಲ್ಲ ಸಜೆಷನ್ ತೊಗೊಂಡು ಸೊಸೈಟಿನ ಇನ್ನೂ ಉನ್ನತವಾದ ಮಟ್ಟಕ್ಕೆ ತೊಗೊಂಡು ಹೋಗ್ತೀವಿ. ಮತ್ತು ನಮ್ಮ ರೈತರಿಗೆ ಏನು ಸವಲತ್ತುಗಳು ಸಿಗಬೇಕು, ಆ ಎಲ್ಲ ಸವಲತ್ತುಗಳು ಆ ಸೊಸೈಟಿ ಮುಖಾಂತರ ಕೊಡ್ತಕ್ಕಂಥ ಪ್ರಯತ್ನ, ಎಲ್ಲ ಪ್ರಯತ್ನನೂ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.